ನಾನು ಎಲ್ಲಾದರೂ ಹೋಗಿ ಈ ನನ್ನ ಮೈಲಿರುವಂತ ರೋಗನ ನಾನು ನಿವಾರಣೆಗೆ ಬರುತ್ತೇನೆ ಸ್ವಾಮಿ.
ಯಾರಮ್ಮ ತಾಯಿ ಇಲ್ಲಿ ಬಂದವರು?
ನಾನು ಆದಿಶಕ್ತಿ ರೇಣುಕನಿದ್ದನು ತಂದೆಯವರೇ.
ಏನಮ್ಮ ತಾಯಿ?
ಏನು ತಂದೆಯವರೇ?
ಆದಿಶಕ್ತಿ ರೇಣುಕಲ್ಲಿ ಏನ್ ಕಂಡು ಬಂದೇಮ್ಮ?
ಏನು ತಂದೆಯವರೇ?
ಏನಮ್ಮ?
ನನ್ನ ಪತಿದೇವರ ಪೂಜೆಗೆ ಶೆರಪಿನ ಶಿಂಬಿಯನ್ನು ಮಾಡಿ ಉಸುಕಿನ ಕೊಡವನ್ನು ಮಾಡಿ ನಾನೇ ನದಿಗೆ ಹೋಗಿ ನೀರು ತೆಗೆದುಕೊಂಡು ಬರುವ ಸಮಯದಲ್ಲಿ ಚಿತ್ರಗಾಂಧರೆಂಬ ರಾಜ ತನ್ನ ಪತ್ನಿಯರ ಕೂಡ ಜಲಕ್ರೀಡೆಗಳು ಆಡುವ ಸಮಯದಲ್ಲಿ ಮನಸ್ಸು ತಕ್ಷಣ ಮಾತ್ರ ನಿಂತುಕೊಂಡಾಗ ಉಸುಗಿನ ಕೊಡ ಒಡೆದು ಹೋಯಿತು. ಆದಿಶೇಷನು ಹೊರದು ಹೋದನು. ಪುನಃ ಉಸುಗಿನ ಕೊಡ ಆಗಲಿಲ್ಲ. ಆದಿಶೇಷ ನನ್ನ ಕೈಗೆ ಸಿಗಲಿಲ್ಲ. ನನ್ನ ಪತಿದೇವರ ಹತ್ತಿರ ಬಂದು ಅವರ ಪಾದಕ್ಕೆ ಕ್ಷಮೆ ಕೇಳಿದರೆ ಅವರನ್ನು ನಂಬಲಿಲ್ಲ. ಛೀ ಭ್ರಷ್ಟ ಮುಂಡೆ, ಏನೋ ರೇಣುಕ, ನಿನ್ನ ಮೈಯಲ್ಲಿ ಮಹಾರೋಗ ಒಡೆತನಿಗೆ ಶ್ರಾಪ ಕೊಟ್ಟಿದ್ದರು ತಂದೆಯವರೇ. ಆದ ಕಾರಣ ಇಂಥ ಘೋರಕಾಂತರ ತಿರುಗುತ್ತಾ ತಮ್ಮ ಹತ್ತಿರ ಬಂದಿದ್ದೇನೆ ಗುರುಗಳೇ.
ಮೇಲಿಂದ ಮಳೆಸದು ಒಳಗೆ ಬರಮ್ಮ ತಾಯಿ.
ಏನು ತಂದೆಯವರೇ?
ಏನಮ್ಮ?
ನನ್ನ ಮೈಯಲ್ಲಿ ಕೀಮ ರಕ್ತ ಸೋರುತ್ತಿರುವುದು ಹೇಗೆ ಬರಲಿ ತಂದೆಯವರೇ ನಿನ್ನ ಮನೆಯಲ್ಲಿ?
ಎಂತ ಕೀವ ರಕ್ತಕ್ಕೆ ಹೇಸುವ ಮಕ್ಕಳು ನಾವಲ್ಲ. ಒಳಬರಮ್ಮ ತಾಯಿ, ನಿನ್ನ ರೋಗವನ್ನು ಉದ್ಧಾರ ಮಾಡಿ ಕಳಿಸುತ್ತೇನೆ.
ಆಗಲಿ ತಂದೆಯವರೇ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಇದೇನು ವಿಚಿತ್ರ! ಈ ನನ್ನ ಮೈಲಿರುವಂತ ರೋಗಿನ ನಿವಾರಣೆ ಆಯ್ತು. ಏನು ತಂದೆಯವರೇ?
ಏನಮ್ಮ?
ಈ ನಿನ್ನ ಕೃಪಾ ಆಶೀರ್ವಾದದಿಂದ ನನ್ನ ಮೈಲಿರುವಂತ ರೋಗಿಲ ನಿವಾರಣೆ ಆಯ್ತು. ನಾನು ಧನ್ಯಳಾದೆನು. ಈ ಅಕ್ಕ ಈ ಜೋಗ ಎನ್ನುವಂತ ಕೀರ್ತಿ ಈ ನಾಡಿನಲ್ಲಿ ಸಾರುತ್ತಿರಲಿ ತಂದೆಯವರೇ.
ಏನಮ್ಮ?
ನಾನೇನು ಹೋಗಿ ಬರ್ತೇನೆ. ಆಶೀರ್ವಾದ ದಯಪಾಲಿಸ್ರಿ ತಂದೆಯವರೇ.
ಹೋಗಿ ಬರಮ್ಮ ತಾಯಿ, ಜಯವಾಗಲಿ.
ಆಗಲಿ ತಂದೆಯವರೇ.
ಆ ಕೈಜೋಗನ ಹತ್ತಿರ ಹೋಗಿ ರೋಗ ಉದ್ಧಾರ ಆಗ್ಯಾಳಲ್ಲಿ.
ಆಕಳ ಜೋಗನ ಹತ್ತಿರ ಹೋಗಿ ರೋಗ ಉದಾರಾಗ್ಯಾಳಲ್ಲಿ.
ಆ ಕೈಜೋಗನ ಹತ್ತಿರ ಹೋಗಿ ಪಾಪ ಪರಿಹಾರ ಆಗ್ಯಾಳಲ್ಲಿ.
ಆಕಳ ಜೋಗನ ಹತ್ತಿರ ಹೋಗಿ ಪಾಪ ಪರಿಹಾರಾಗ್ಯಾಳಲ್ಲಿ.
ರೋಗ ಉದ್ಧಾರ ಆಗ್ಯಾಳಲ್ಲ, ಪತಿಯ ಸೇವೆ ಮಾಡಾಳಲ್ಲ. ಪಾಪ ಪರಿಹಾರ ಆಗ್ಯಾಳಲ್ಲ, ಪತಿಯ ಸೇವೆ ಮಾಡಾಳ.
ಹುಲ್ಲಿಯ ಬಂಡೆ ಎಲ್ಲಮ್ಮನಾಗಿ ನನ್ನ ಮನೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಆ ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗಿ ನನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ.
ಅಯ್ಯೋ ಶಿವಶಿವ ಶಂಕರ ಪರಮಾತ್ಮ, ನನ್ನ ಪತಿದೇವರ ದಯದಿಂದ ಈ ನನ್ನ ಮೈಲಿರುವಂತ ರೋಗಿನ ನಾನು ನಿವಾರಣೆಯಾಗಿ ಬಂದಿರುವೆನು. ನನ್ನ ಪತಿದೇವರ ಹತ್ತಿರ ಹೋಗಿ ಅವರ ಪಾದಕ್ಕೆ ನಾನು ಕ್ಷಮೆ ಕೇಳಬೇಕು. ನನ್ನ ಪತಿದೇವರ ಹತ್ತಿರ ಆದರೂ ಹೋಗುವೆ. ನಮ ನಮೋ ಪತಿದೇವರೇ, ಇದು ಒಂದು ಮಾತು ಕ್ಷಮಿಸಬೇಕು.
<laughs> ಲಿಂಗ ಪೂಜೆ ಮಾಡವಳನ್ನು ಕಂಡೆ, ಲಿಂಗ ಪೂಜೆ ಮಾಡವಳನ್ನು ಕಂಡೆ, ಅಂಗ ಪೂಜೆ ಮಾಡವಳನ್ನು ಒಬ್ಬಳನ್ನು ಕಾಣೆ. ಕಾಮ್ಯ ಚಲಿಸುವಳನ್ನು ಕಂಡೆ, ಕಾಮ್ಯ ಚಲಿಸುವಳನ್ನು ಕಂಡೆ, ನಿಷ್ಕಾಮ್ಯದ ಇದ್ದವಳನ್ನು ಒಬ್ಬಳನ್ನು ಕಾಣೆ. ಎಲೆ ಮಾಯಿ, ಪತಿಯನ್ನು ಅಗಲಿ ತಿರುಗವಳನ್ನು ಕಂಡೆ, ಪತಿಯನ್ನು ಅಗಲಿ ತಿರುಗವಳನ್ನು ಕಂಡೆ, ಪತಿಯನ್ನು ಎತ್ತಿ ಪೂಜಿಸುವಳನ್ನು ಒಬ್ಬಳನ್ನು ಕಾಣೆ. ಎಲೆ ಮಾಯಿ, ಹೆಣ್ಣಿನ ಜನ್ಮಕ್ಕೆ ಬಂದು ಜ್ಞಾನವಿಲ್ಲದ ಮನಕ್ಕೆ ಏನು ಹೇಳಲಿ? ಗಂಡನ ಮಾನ ಕಳೆದು ಹಾನಿ ಮಾಡಿಕೊಂಡವಳು ಸ್ವರ್ಣದ ಜನ್ಮದಲ್ಲಿ ಹುಟ್ಟಿ ಬಿಡದಂತೆ ನೀಚಳೆ, ನನ್ನನ್ನು ಮುಟ್ಟಬೇಡ. ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿರ್ಬೋದು, ಅಲ್ಲಿಗೆ ಹೊರಟು ಬಿಡ.
ಸ್ವಾಮಿ, ಚಿತ್ತವು ಚಂಚಲವಾಗಿ ಕತ್ತಲವು ಭ್ರಮೆಯಾಗಿ ಪತಿ ಹಿತಿ ಮಿತಿಗಳನ್ನು ಮರೆತು ಮೋಹ ಪಾಸನೆ ನಾಶವರೆಂಬಂತೆ ಈಶನ ನುಡಿ ಮರೆತು ಹೋಯಿತು. ಅಗ್ನಿ ಸಾಕ್ಷಿಯಾಗಿ ನೀವು ನನ್ನ ಕೈ ಹಿಡಿದು ಅದೇ ಅಗ್ನಿ ಜ್ವಾಲೆಯಲ್ಲಿ ನೂಕಿದಂತೆ ನನ್ನನ್ನು ಮಾಡಬೇಡ ಸ್ವಾಮಿ. ನನ್ನ ತಪ್ಪನ್ನು ಕ್ಷಮಿಸಬೇಕು ಪತಿದೇವರೇ.
ಥೂ, ನೀಚಾತ್ಮಳೇ, ಕತ್ತಲದೋಳು ಹುಟ್ಟಿ, ಕತ್ತಲದೋಳು ಹುಟ್ಟಿ ಕಡೆಗಾಗಲಿಲ್ಲ ಗುರು ಮೆಟ್ಟಿ, ಮಾಯದ ಮೋಡ ನಿನ್ನ ಬೆನ್ನಟ್ಟಿ, ಬರುವಾಗ ಯಾರಿಗಾದಿ ಬೆಟ್ಟಿ. ಎಲೇ ಮಾಯಿ, ಏನಂತ ವಚನ ಕೊಟ್ಟಿ, ಗೆದ್ದು ಬರ್ತೀನಿ ಎನ್ನದೇ ಸೃಷ್ಟಿ, ಪತಿಪಾದ ಮುಟ್ಟಿ ಶರಣರಿಗೆ ಮೋಸ ಮಾಡಿಬಿಟ್ಟಿ. ನೀಚಳೆ, ಒಕ್ಕಲಿಲ್ಲದ ಊರ, ಬಳಕಿಲ್ಲದ ನೀರ, ಕೊಳತ ತೆಂಗಿನಕಾಯಿ ಮುಕ್ತಿಗೆ ಹೊಂದುದು ಹೇಗೆ ಮಾಯಿ? ಅಗ್ನಿ ಇಲ್ಲದ ಸ್ವಾರಿ, ಪುರುಷನ ಮಾತ ಕೇಳದೆ ಈ ಜಗತ್ತಿನಲ್ಲಿ ಬೆಳೆತಿರುವಂತಹ ನಾರಿಯಲ್ಲಿ ಭೂಮಿಯ ಸ್ಥಾನವಿಲ್ಲ. ನನ್ನನ್ನು ಮುಟ್ಟಬೇಡ, ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿರ್ಬೋದು, ಅಲ್ಲಿಗೆ ಹೊರಟುವಂತ ಬಳ.
ಸ್ವಾಮಿ, ಶರೀರ ರೂಪದ ಈ ರಥಕ್ಕೆ ಇಂದ್ರಿಗಳೇ ಕುದುರೆಗಳು, ಆತ್ಮವೇ ರಥಿಕನು, ಮನವೆಂಬುದೇ ಲಗಾಮ. ಹೀಗೆ ಇಂದ್ರ ಎಂಬ ಕುದುರೆಗಳು ಸನ್ಮಾರ್ಗದಲ್ಲಿ ಹೋದರೆ ಮೋಕ್ಷ ಆಗುವುದೆಂದು ನೀವು ನನಗೆ ಅರಣ್ಯದಲ್ಲಿ ಗಡ್ಡೆ ಗೆಣಸ ನೀರ ತರುವಾಗ ಹೇಳಿದಿರಿ. ಆ ವಿಷಯವನ್ನು ಮರೆತು ಚಿತ್ತವು ಚಂಚಲವಾದಕ್ಕೆ ನಾನು ಅಪರಾಧಿಯಾಗಿದ್ದೇನೆ. ನನ್ನ ತಪ್ಪನ್ನು ಕ್ಷಮಿಸಬೇಕು ಸ್ವಾಮಿ.
ನೀಚಾತ್ಮಳೆ, ಗಂಡನ ಮೇಲೆ ಸ್ನೇಹ ಇಲ್ಲದವಳು ಹೆಂಡತಿನೇ ಅಲ್ಲ. ಗಂಡನ ಮೇಲೆ ಸ್ನೇಹ ಇಲ್ಲದವಳು ಹೆಂಡತಿನೇ ಅಲ್ಲ. ಲಿಂಗದ ಮೇಲೆ ನಿಷ್ಠೆ ಇಲ್ಲದವನು ಭಕ್ತನಲ್ಲ. ಶಿವ ಶಿವ, ನೀನಿದ್ದರೇನು ಸತ್ತರೇನು? ಹಿರಿದೊಂದು ಕರ್ಮ ಮಾಡಿ ಹರಿಯು ಗಂಗೆಯಲ್ಲಿ ಮುಳುಗಿ ಎದ್ದು ಹರಿಯಿತು ಪಾಪನ್ನು ಬೇಡ. ಎಲೆ ಮಾಗಿ ಹರಿದು ಹೋಗುವುದು ಮೈ ಮೇಲಿನ ಎರಿ ಮಣ್ಣವಲ್ಲ. ನನ್ನನ್ನು ಮುಟ್ಟಬೇಡ. ನಿನ್ನ ರೋಗ ಎಲ್ಲಿ ನಿರ್ಮಾಣ ಆಗಿರ್ಬೋದು ಅಲ್ಲಿಗೆ ಹೊರಟೋಗುವಂತ ಬಳ.
ಸ್ವಾಮಿ, ಒಲೆ ಹತ್ತಿ ಉರಿದರೆ ಉಳಿಯಬಹುದು, ನೆಲ ಹತ್ತಿ ಉರಿದರೆ ಉಳಗಾಲವಿಲ್ಲಿರುವುದು. ಋಷಿ ಮುನಿ ಸತ್ಪುರುಷರು ಪರೋಪಕಾರಕ್ಕಾಗಿ ತಮ್ಮ ಜೀವನವನ್ನು ತೆಯ್ತಾರೆ. ಮರಗಿಡಗಳ ಫಲ ಕೊಡುತ್ತವೆ, ಹಸುಗಳು ಹಾಲು ಕೊಡುತ್ತವೆ. ಸತ್ಪುರುಷರು ತಮ್ಮ ಮಾತನ್ನು ಮನ್ನಿಸಿ ಪರೋಪಕಾರ ಮಾಡ್ತಾರೆ. ಹಾಗೆ ತಪ್ಪಿತಸ್ಥಳ ಆದ ನನ್ನನ್ನು ಕ್ಷಮಿಸಬೇಕು ಸ್ವಾಮಿ.
ನೀಚಾತ್ಮಳೇ, ಎಲೆ ಮಾಗಿ, ಸತ್ಯ ಇಲ್ಲದ ಭಕ್ತಿ 1000 ವರ್ಷ ಮಾಡಿದಿರೇನು? ರೇಣುಕಾ, ಸತ್ಯ ಇಲ್ಲದ ಭಕ್ತಿ 1000 ವರ್ಷ ಮಾಡಿದಿರೇನು?
ಏನು ಪತಿದೇವರೇ?
ಸತ್ಯ ಇಲ್ಲದ ಭಕ್ತಿ ಎಷ್ಟೋ ಕಾಲ ಪೂಜೆ ಮಾಡಿದಿರೇನು? ಸತ್ಯ ನಡೆಯುವುದೇ ಶೀಲ, ಸತ್ಯ ನುಡಿಯುವುದೇ ಶೀಲ, ಸಜ್ಜನರ ಸದಾಚಾರದಲ್ಲಿ ವರ್ತಿಸುವುದೇ ಶೀಲ. ಸತ್ಯ ನಡೆದ ಹೆಣ್ಣಿಗೆ ಅಚ್ಚಿ ಅಳಿಯದು ಶೀಲ. ನೀಚಾತ್ಮಳೆ, ನನ್ನನ್ನು ಮುಟ್ಟಬೇಡ. ಎನ್ನ ಮೇಲೆ ನಿನ್ನ ಇಚ್ಛೆ ಒಂದ್ ಕಡೆ ಹೊರಟೋಗುವಂತ
ಪತಿದೇವರೇ, ಹಾಲು ಕೆಟ್ಟು ಮೊಸರುವಾಯ್ತು, ಮೊಸರು ಕಟ್ಟಿದರೆ ಬೆಣ್ಣೆಯಾಯ್ತು, ಆ ಬೆಣ್ಣಿಗೆ ಅಗ್ನಿ ಸಂಸ್ಕಾರ ಕೊಟ್ಟರೆ ತುಪ್ಪವಾಯ್ತು. ಹಾಗೆ ನೀವು ನನಗೆ ಸಂಸ್ಕಾರ ಕೊಟ್ಟು ನನ್ನ ಅಪರಾಧವನ್ನು ಕ್ಷಮಿಸಬೇಕು ಸ್ವಾಮಿ.
ನೀಚಾತ್ಮಳೆ, ಉಪ್ಪಿ ಕೊಪ್ಪಿನ ಕಬ್ಬನ್ನು ಕಡಿದು ಕಡಿದು ಗಾಣದ ಬಾಯಿಯಲ್ಲಿ ದೂಡಿದರೆ, ಹಿಂಡಿ ಹಿಪ್ಪಿಯಾಗು ಪರ್ಯಂತರ ನುರಿಸಿದರೆ ತನ್ನ ಗುಣವೇನು ಬಿಡುವುದಿಲ್ಲ. ಅದೇ ಕಬ್ಬು ಬಂದು ಪಾಕೊಳ್ಳುವಂತ ಸಕ್ಕರೆಯಾಗು. ಬಂಗಾರವನ್ನು ಬೆಂಕಿಯಲ್ಲಿ ಹಾಕಿ ಕರಗಿಸಿದರೆ ಪೆಟ್ಟ ತಿಂದು ಬೆಲೆ ಬಾಳುವಂಥ ವಸ್ತು ಅದು. ಇಂಥ ಸತ್ತುಳ ಶಾಲೆಗಳನ್ನು ಪರಮಾತ್ಮನು ಪದೇ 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 ಪರೀಕ್ಷಿಸುವನು. ಸತ್ಯ ಹಿಂಸೆಗಳು ಮಾನವನ ದಾರಿ, ಸತ್ಯವೇ ದೇವರು. ರೇಣುಕಾ,
ಏನು ಪತಿದೇವರೇ?
ಸತ್ಯವೆಂಬ ತಂತಿ ಮೇಲೆ ನಡಿಬೇಕಾದರೆ ಶಾಂತಿ ಎಂಬ ಕೋಲವನ್ನು ಆಧಾರವಾಗಿ ಹಿಡಿಯಬೇಕು. ಎಲೆ ಮಾಯಿ, ಸುಖ ಬಂದಾಗ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗುವುದು, ಇದು ಎಲ್ಲವೂ ಅಜ್ಞಾನಿಗಳ ಲಕ್ಷಣ. ಅಜ್ಞಾನಿಯಂತೆ ನೀನು ರೋಷಾಬ್ದಲ್ಲಿ ಮುಳುಗಿದ ಬಳಿಕ ನನ್ನ ಆಜ್ಞೆಗಳು ನಿನಗೇನು ಪ್ರಯೋಜನ? ನನ್ನನ್ನು ಮುಟ್ಟಬೇಡ, ಇನ್ನು ಮೇಲೆ ನೀನು ಇಚ್ಛೆ ಬಂದ ಕಡೆ ಹೊರಟೋಗಂತ ಒಳಗ.
ಪತಿದೇವರೇ, ತಾವು ಹೀಗಂದರೆ ನಾನು ಎಲ್ಲಿಗೆ ಹೋಗಲಿ ಸ್ವಾಮಿ?
ಎಲೆ ಮಾಯಿ, ಹೆಣ್ಣು ಕೆಟ್ಟರೆ ತವರ ಮನಿ, ಹೆಣ್ಣು ಕೆಟ್ಟರೆ ತವರ ಮನಿ, ಹೊಣ್ಣು ಕೆಟ್ಟರೆ ಕಸಾಲಿನ ಮನಿ. ಈ ಭೂಮಿ ಮೇಲೆ ನೀನೇ ಕೆಟ್ಟರೆ ಯಾತಕ್ ಬಾರದು? ಇನ್ನು ಮೇಲೆ ನೀನು ಇಚ್ಛೆ ಬಂದ ಕಡೆ ಹೊರಟೋಗಂತ ಒಳಗ.
ಪತಿದೇವರೇ, ಹೆಣ್ಣು ಮಕ್ಕಳಿಗೆ ತವರು ಮನೆ ಎಲ್ಲಿವರೆಗೆ ರೀ? 12 ವರ್ಷನವರೆಗೆ ತವರ ಮನೆ. 12 ವರ್ಷ ಮೀರಿದ ನಂತರ ಕೊರಳಿಗೆ ಮಾಂಗಲ್ಯ ಸೂತ್ರ ಧಾರಣಾದ ಮೇಲೆ ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗವಿಲ್ಲ, ಗಂಡನೇ ಹೊರತು ದೇವರಿಲ್ಲ. ಪತಿದೇವರೇ, ನೀವೇ ನನ್ನನ್ನು ಮನಸ್ಸಿ ಕರೆಯದಿದ್ದರೆ ನನ್ನ ಗತಿ ಅಧೋಗತಿಯಾಗುವುದು. ನನ್ನ ಅಪರಾಧವನ್ನು ಕ್ಷಮಿಸಬೇಕು ಸ್ವಾಮಿ.
<laughs> ಎಲೆ ಮಾಯಿ, ಹೇಯದ ಸಂಸಾರವಿದು, ಹೇಯದ ಸಂಸಾರವಿದು. ಮಾಯದ ಸಾವಿನ ಶಾಶ್ವತ ನೀನೇನು ಸುಡಲಿಲ್ಲ. ಆತ್ಮಾರವಿನ ತಸ್ಮೇ ಶ್ರೀ ಗುರು ಕ್ಷೀರಮೃತ ನೀನು ಕುಡಿಯಲಿಲ್ಲ. ಎಲೆ ಮಾಯಿ, ಹುಟ್ಟು ಸಾವುಗಳೆಲ್ಲ ಬೆಟ್ಟ ಮೆಟ್ಟಿ ಹುಟ್ಟಿ ನೀನು ಬಂಜಾಗಿ ತಿರುಗಬೇಕಾಗಿತ್ತು ಈ ಭೂಮಿ ಮೇಲೆ. ಈಗ ನಿನ್ನ ಸ್ಥಿರವಾದ ಮನಸ್ಸು ಉಳಿಲಿಲ್ಲ ಹಾಗೂ ನನ್ನ ವಚನಗಳನ್ನು ಪೂರೈಸಲಿಲ್ಲ. ಎಲೆ ಮಾನ್ಯ, ಎಲ್ಲಿ ಮೇಲೆ ಎಷ್ಟೋ ಕಾಲ ಬಂಜಾಗತ್ತೀರಿ ನೀ ಸಾತ್ ಮಾಡಿ ಭೂಮಿ ಮೇಲೆ.
ಅಯ್ಯೋ ಶಿವಶಿವ ಶಂಕರ ಪರಮಾತ್ಮ, ನನ್ನ ಪತಿದೇವರಿಗೆ ನಾನು ಎಷ್ಟೊಂದು ಹೇಳಿದರು ಸ್ವಲ್ಪ ಆದರೂ ಕರುಣ ಬರಲಿಲ್ಲ. ರೇಣುಕಾ, ನಿನ್ನ ರೋಗದಲ್ಲಿ ನಿವಾರಣೆ ಆಗಿರುವುದು, ನೀನು ಅಲ್ಲಿಗೆ ಹೋಗು, ನನ್ನನ್ನು ಮುಟ್ಟಬೇಡ. ಪರಮಾತ್ಮ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಶಿವಶಿವ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಲಿ ಒಂದು ಜಡವೃಕ್ಷ ಆಗಿ ಹುಟ್ಟಿದರೆ ಅದರ ಕೆಳಗೆ ಕುಳಿತು ಈ ನಾಲ್ಕಾರು ಮಂದಿ ಸಂತೋಷ ಪಡೆಯುತ್ತಿದ್ದರು. ಅದಕ್ಕಿಂತ ಹೀನ ಮಾತು ಎನ್ನ ಹೆಣ್ಣಿನ ಜನ್ಮ. ಈಗ ನಾನು ಏನು ಮಾಡಲಿ ಪರಮಾತ್ಮ? ನಾನು ಎಲ್ಲಿಗೆ ಹೋಗಲಿ? ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಶಿವ ಶಿವ ಶಂಕರ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಯಲ್ಲಿ ಒಂದು ನದಿಯಾಗಿ ಹುಟ್ಟಿದರೆ ಆ ನದಿ ಒಳಗಿನ ನೀರು ಕುಡಿದಂತ ಜನರು ಎಷ್ಟು ಸಂತೋಷ ಪಡೆಯುತ್ತಿದ್ದರು. ಅದಕ್ಕಿಂತ ಹೀನವಾತು ಎನ್ನ ಹೆಣ್ಣಿನ ಜನ್ಮ. ನಾನೇನು ಮಾಡಲಿ? ಈಗ ನಾನು ಎಲ್ಲಿಗೆ ಹೋಗಲಿ ಪರಮಾತ್ಮ? ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಶಿವ ಶಿವ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಯಲ್ಲಿ ಮಣ್ಣಾಗಿ ಹುಟ್ಟಿದರೆ ಆ ಸಾಧು ಸತ್ಪುರುಷರ ಪಾದ ಸ್ಪರ್ಶೆಯಿಂದ ಪಾವನ ಎನ್ನ ಹೆಣ್ಣಿನ ಜನ್ಮ. ಶಿವ ಶಿವ ಶಂಕರ, ನಾನು ಒಂದು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮೊದಲು ಅಡವಿಯಲ್ಲಿ ಒಂದು ಕಲ್ಲಾಗಿ ಹುಟ್ಟಿದರೆ ಆ ಕಲ್ಲವು ಗುಡಿ ಗೋಪುರವಾಗುತ್ತಿತ್ತು. ಅದಕ್ಕಿಂತ ಹೀನ ಮತ್ತು ಎನ್ನ ಹೆಣ್ಣಿನ ಜನ್ಮ. ಇರಲಿ, ನನಗೆ ಬಂದದ್ದು ಬರಲಿ, ಆ ಸದ್ಗುರುವಿನ ದಯೆ ನನ್ನ ಮೇಲೆ ಇರಲಿ. ಈ ನನ್ನ ಪತಿದೇವರು ಹೀಗಂದರೆ ನಾನು ಇದೇ ಘೋರಕಾಂತರ ತಿರುಗುತ್ತಾ ಎಲ್ಲಾದರೂ ಕಾಲಹರಣ ಗಳಿಬೇಕು. ಇದೇ ಗುಡ್ಡಗಳ ತಿರುಗುತ್ತಾ ನಾನು ಎಲ್ಲಿಯಾದರೂ ಹೋಗುವೆ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ,
ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ.
ಹಲವು ಕಾಲದಿ ನಿಮ್ಮ ಹಂಬಲ ಏನಾಗಿತ್ತು,
ಹಲವು ಕಾಲದಿ ನಿಮ್ಮ ಹಂಬಲಯನಾಗಿತ್ತು,
ಹಲವು ಕಾಲದಿ ನಿಮ್ಮ ಹಂಬಲ ಏನಾಗಿತ್ತು,
ಹಲವು ಕಾಲದಿ ನಿಮ್ಮ ಹಂಬಲಯನಾಗಿತ್ತು.
ಒಲಿದು ಪಾಲಿಸಬೇಕು, ಒಲಿದು ಪಾಲಿಸಬೇಕು, ದೂರ ನೂಕಬ್ಯಾಡ. ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಪತಿದೇವರಿಗೆ ನಾನು ಎಷ್ಟೊಂದು ಹೇಳಿದ್ರೆ ಸ್ವಲ್ಪ ಆದರೂ ಕರುಣ ಬರಲಿಲ್ಲ. ರೇಣುಕಾ, ನಿನ್ನ ರೋಗದ ನಿವಾರಣೆ ಆಗಿರುವುದು, ನೀನು ಅಲ್ಲಿಗೆ ಹೋಗು, ನನ್ನನ್ನು ಮುಟ್ಟಬೇಡ. ಇರಲಿ, ನನ್ನ ಪತಿದೇವರ ದಯದಿಂದ ನಾನು ಇಡೀ ಗೋರಕಾಂತರ ತಿರುಗುತ್ತಾ ಎಲ್ಲದರ ಕಾಲಹರಣ ಗಳಿಬೇಕು. ಇದೇ ಗುಡ್ಡದ ಹೊರ ತಿರುಗುತ್ತಾ ನಾನು ಎಲ್ಲಾದರೂ ಹೋಗುವೆ.